ಇನ್ನು ಜುಲೈ ಐದರಂದು ನಾರ್ತ್ ಕೆರೋಲಿನಾ ರಾಲಿಯಲ್ಲಿ ಅಖಿಲ ಅಮೆರಿಕ ತುಳುವರೆ ಅಂಗಣ ಇದರ ಪ್ರಥಮ ಸಮಾವೇಶದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತುಳುವಿನಲ್ಲಿ ರಚಿಸಿದ ಕಾದಂಬರಿ, ನಾಟಕ, ಸಾಹಿತ್ಯ, ಇತಿಹಾಸ ಇತ್ಯಾದಿಗಳನ್ನು ಒಳಗೊಂಡ ಸಿರಿಮುಡಿ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೈದನ್ನು ವಿತರಿಸಲಾಯಿತು.
ಅಖಿಲ ಅಮೆರಿಕ ತುಳುವೆರೆ ಅಂಕಣದ ಪ್ರಪ್ರಥಮ ಸಮಾವೇಶ ಆಟ ಸಿರಿಪರ್ಬ್ ಎರಡು ಸಾವಿರದ ಇಪ್ಪತ್ತೈದು ಕಳೆದ ವಾರ ಜುಲೈ ಐದರಂದು ನಾರ್ತ್ ಕೆರೋಲಿನಾ ರಾಲಿಯಲ್ಲಿ ನಡೆಯಿತು. ಸಿರಿಪರ್ಬ್ದ ಅಂಗವಾಗಿ ಸುಮಾರು ಎಂಟು ತಿಂಗಳ ಕೆಳಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತುಳುವಿನಲ್ಲಿ ರಚಿಸಿದ ಬರಹಗಳನ್ನು ಕಾದಂಬರಿ, ನಾಟಕ, ಸಾಹಿತ್ಯ, ಇತಿಹಾಸ, ತುಳು ಲಿಪಿ ಮತ್ತು ಕನ್ನಡ ಲಿಪಿಯಲ್ಲಿ ಬರಹಗಾರರಿಂದ ಆಹ್ವಾನಿಸಲಾಗಿತ್ತು. ಈ ಎರಡು ವಿಭಾಗದಲ್ಲಿ ವಿಜೇತರಾದ ಅರ್ಹ ಬರಹಗಾರರನ್ನು ಲೇಖನದ ಸ್ವಂತಿಕೆ, ಭಾಷಾ ಪಾಂಡಿತ್ಯ, ಸಾಮಾಜಿಕ ಪರಿಣಾಮ, ಸೃಜನಶೀಲತೆ, ಓದುವ ಸಾಮರ್ಥ್ಯ, ಬರವಣಿಗೆ ಕೌಶಲ್ಯ, ಸಾಹಿತ್ಯಿಕ ಘನತೆ, ವಿಷಯದ ಜ್ಞಾನ ಹೀಗೆ ಸುಮಾರು ಹತ್ತು ವಿಭಾಗಗಳಲ್ಲಿ ಮೌಲ್ಯಮಾಪನ ಮಾಡಿ ಸಿರಿಮುಡಿ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೈದು ವಿಜೇತರ ಹೆಸರನ್ನು ಸಾಹಿತ್ಯ ಸಮಿತಿಯ ಅಧ್ಯಕ್ಷರಾದ ಪ್ರಶಾಂತ್ ಕುಮಾರ್ ಮಟ್ಟು ಅವರು ಘೋಷಿಸಿದರು. ಕನ್ನಡ ಲಿಪಿಯಲ್ಲಿ ವಿಜೇತರಾದ ಬರಹ ತುಳುಕಾವ್ಯ ಮೀಮಾಂಸೆ, ಇದನ್ನು ಬರೆದವರು ಡಾಕ್ಟರ್ ಕಬ್ಬಿನಾಲೆ ವಸಂತ್ ಭಾರದ್ವಾಜ್. ತುಳು ಲಿಪಿಯಲ್ಲಿ ವಿಜೇತರಾದ ಬರಹ ತುಳುವರೆ ಚಾವಡಿ ಬೆಂಗಳೂರು, ಇದರಿಂದ ಪ್ರಕಟಗೊಂಡದ್ದು ಜೋಕುಲೆ ಉಜ್ವಾಲ್. ಪ್ರೇಕ್ಷಕರ ಕರತಾಡನದೊಂದಿಗೆ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲ ಮಹನೀಯರಿಗೂ ಹಾಗೂ ವಿಜೇತರಾದ ಇಬ್ಬರಿಗೂ ಧನ್ಯವಾದಗಳನ್ನು ತಿಳಿಸಲಾಯಿತು. ಈ ಸಿರಿಮುಡಿ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೈದು ಆಟದ ಸಂಸ್ಥಾಪಕ ಅಧ್ಯಕ್ಷರಾದ ಭಾಸ್ಕರ್ ಶೇರಿಗಾರ್ ಮತ್ತು ಅವರ ಕುಟುಂಬದ ಪ್ರಾಯೋಜಿತ ಎಪ್ಪತ್ತೈದು ಸಾವಿರ ರೂಪಾಯಿಗಳ ನಗದಿನೊಂದಿಗೆ ಪ್ರಶಸ್ತಿ ಫಲಕ ಹೊಂದಿರುತ್ತದೆ. ಈ ಪ್ರಶಸ್ತಿಯನ್ನು ಭಾರತದಲ್ಲಿ ನಡೆಯುವ ತುಳು ಸಮಾವೇಶದ ಸೂಕ್ತ ವೇದಿಕೆಯಲ್ಲಿ ವಿತರಿಸಲಾಗುವುದು. ಪ್ರಶಸ್ತಿ ಘೋಷಿಸುವ ಸಂದರ್ಭದಲ್ಲಿ ಸಿರಿಪರ್ಬಕ್ಕೆ ವಿಶೇಷ ಅತಿಥಿಗಳಾಗಿ ಆಗಮಿಸಿದ ಎಲ್ಲ ಗಣ್ಯಾತಿ ಗಣ್ಯರನ್ನು ಆತ್ಮೀಯವಾಗಿ ಸ್ವಾಗತಿಸಲಾಯಿತು.
ಆಟದ ಮತ್ತೊಬ್ಬ ನಿರ್ದೇಶಕರಾದ ಡಾಕ್ಟರ್ ರತ್ನಾಕರ್ ಶೇರಿಗಾರ್ ಕಾರ್ಯಕ್ರಮ ನಿರೂಪಿಸಿದರು. ಈ ಸಿರಿಮುಡಿ ಪ್ರಶಸ್ತಿಯನ್ನು ಮುಂದಿನ ಸಮಾವೇಶದಲ್ಲೂ ಮುಂದುವರೆಸಲಾಗುವುದು. ಹೀಗೆ ತುಳು ಭಾಷೆಯಲ್ಲಿ ವಿನೂತನವಾದ ಕಾವ್ಯ, ಲೇಖನ, ಪ್ರಬಂಧ, ಕಾದಂಬರಿಗಳು ಹುಟ್ಟಿ ಬರಲಿ, ಇನ್ನಷ್ಟು ಸಾಹಿತಿಗಳು, ಬರಹಗಾರರು ಹುಟ್ಟಲಿ. ಇಂತಹ ಪ್ರಶಸ್ತಿಯನ್ನು ನೀಡುವುದರ ಮೂಲಕ ನಮ್ಮ ಆಟ ಸಂಸ್ಥೆಯು ತುಳುವನ್ನು ಉಳಿಸಿ, ಬೆಳೆಸಿ ಮತ್ತು ವಿಶ್ವದೆಲ್ಲೆಡೆ ಪಸರಿಸುವ ಕಾರ್ಯಕ್ಕೆ ಸದಾ ಬೆಂಬಲವನ್ನು ನೀಡುತ್ತದೆ ಎಂದು ಹೇಳಿದರು. ಅಮೆರಿಕದ ತುಳು ಸಂಸ್ಥೆ ನೀಡುವ ಆಟ ಸಿರಿಮುಡಿ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹಿರಿಯ ಸಾಹಿತಿ ಪದ್ಯ ವಿದ್ಯಾಧರ ಕಬ್ಬಿನಾಲೆ ವಸಂತ್ ಭಾರದ್ವಾಜರು ರಚಿಸಿದ ತುಳು ಕಾವ್ಯ ಮೀಮಾಂಸೆ ಕೃತಿಗೆ ಲಭಿಸಿದೆ. ಈ ಅಂತಾರಾಷ್ಟ್ರೀಯ ಪುರಸ್ಕಾರವು ಎಪ್ಪತ್ತೈದು ಸಾವಿರ ರೂಪಾಯಿ ಮತ್ತು ಪ್ರಶಸ್ತಿ ಫಲಕವನ್ನು ಒಳಗೊಂಡಿದೆ. Nudisiri news desk, Sirsi.